ಇವತ್ತಿನ ಜಾಗ್ವಾರ್ ಚಿತ್ರದ ಬಿಡುಗಡೆ ಏನಾಗಿದೆ, ರಾಜ್ಯದಾದ್ಯಂತ ಜನತೆಯ ಒಂದು ಚಿತ್ರಕ್ಕೆ ಕೊಟ್ಟಿರ್ತಕ್ಕಂಥ ಪ್ರೋತ್ಸಾಹಕ್ಕೆ ಮೊದಲನೇದಾಗಿ ನಾನು ಮಾಧ್ಯಮದ ಸ್ನೇಹಿತರಿಗೆ ಮತ್ತು ನಾಡಿನ ಜನತೆಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಈ ಒಂದು ಚಿತ್ರವನ್ನು ಅತ್ಯಂತ ಪ್ರೀತಿಯಿಂದ ಮಾಡಿರ್ತಕ್ಕಂಥ ಒಂದು ಚಿತ್ರ ಇದು. ಒಂದು ತಾಯಿ ಒಂದು ಮಗುವಿಗೆ ಜನ್ಮ ಕೊಡಬೇಕಾದ್ರೆ 9 ತಿಂಗಳು ಯಾವ ರೀತಿ ಆ ಹೊಟ್ಟೆಯಲ್ಲಿ ಇಟ್ಕೊಂಡು ಆ ಮಗುನ ಜನ್ಮ ನೀಡತಕ್ಕಂಥ ತಾಯಿಯ ಒಂದು ಭಾವನೆಗಳೇನಿದೆ, ಅದೇ ರೀತಿಯ ಭಾವನೆಯಲ್ಲೇ ಈ ಒಂದು ಚಿತ್ರವನ್ನು ನಾನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. 12 ವರ್ಷಗಳ ನಂತರ ಚೆನ್ನಾಂಬಿಕಾ ಫಿಲಮ್ಸ್ನ ಲಾಂಛನದಲ್ಲಿ ಇವತ್ತು ಈ ಒಂದು ಚಿತ್ರವನ್ನೇ ನಿರ್ಮಾಣ ಮಾಡಿದ್ದೇನೆ. ಬಹುಶಃ ನಾಡಿನ ಜನತೆ ಇಷ್ಟು ದೀರ್ಘ ಅವಧಿಯಲ್ಲಿ ನಾನು ಚಿತ್ರರಂಗದ ದೂರ ಇದ್ದರೂ ನನ್ನ ಮಗನಾಗಿರ್ತಕ್ಕಂಥ Nikhil Kumar ಅವರಿಗೆ ಈ ಚಿತ್ರದ ಮುಖಾಂತರ ಪ್ರವೇಶ ಮಾಡ್ತಕ್ಕಂಥದ್ದಕ್ಕೆ ಕಲಾವಿದನಾಗಿ ನಮ್ಮ ಸಂಸ್ಥೆಯಿಂದ ಏನು ತೀರ್ಮಾನ ಮಾಡಿದ್ದೇವೆ, ಬಹುಶಃ ಅವನ ನಟನೆಯನ್ನು ಮತ್ತು ಈ ಚಿತ್ರದಲ್ಲಿ ಯಾವೊಂದು ನಿರ್ಮಾಣದಲ್ಲಿ ಬೇರೆ ಭಾಷೆಗಳಿಗೂ ಸರಿಸಮನಾಗಿ ಕನ್ನಡ ಚಿತ್ರರಂಗದಲ್ಲೂ ನಾವು ಚಿತ್ರವನ್ನು ನಿರ್ಮಾಣ ಮಾಡ್ಬೋದು ಅಂತಕ್ಕಂಥದ್ದನ್ನು ನಿರೂಪಿಸ್ತಕ್ಕಂಥದ್ರಲ್ಲಿ ತಾಂತ್ರಿಕವಾಗಿ ಮತ್ತು ಸ್ಕ್ರಿಪ್ಟ್ ವರ್ಕ್ನಲ್ಲಿ ಎರಡರಲ್ಲೂ ಯಶಸ್ಸು ಕಂಡಿದ್ದೇನೆ ಅಂತಕ್ಕಂಥದ್ದು ನನಗೆ ವಿಶ್ವಾಸ ಇದೆ. ಈ ಚಿತ್ರ ಇಷ್ಟೊಂದು ಒಂದು ಹೈಪ್ ಕ್ರಿಯೇಟ್ ಆಗಬೇಕಾದ್ರೆ ಕಳೆದ 8-9 ತಿಂಗಳಿಂದ ಮಾಧ್ಯಮದ ಸ್ನೇಹಿತರು ನೀವು ಕೊಟ್ಟಂಥ ಒಂದು ಪ್ರಚಾರ ಏನಿದೆ ಈ ಚಿತ್ರದ ಬಗ್ಗೆ ಜನರಲ್ಲಿ ನಿರೀಕ್ಷೆಯನ್ನು ಮೂಡಿಸ್ತಕ್ಕಂಥದ್ರಲ್ಲಿ ತಾವು ಪ್ರತಿ ಮನೆ ಮನೆಗೆ ಈ ಒಂದು ಚಿತ್ರದ ಹೆಸರು ತಲುಪ್ತಕ್ಕಂಥದ್ರಲ್ಲಿ ಹೆಚ್ಚಿನ ಒಂದು ಪ್ರಚಾರವನ್ನು ಪ್ರೋತ್ಸಾಹವನ್ನು ಕೊಟ್ಟಿರ್ತಕ್ಕಂಥವ್ರು ನನ್ನ ಮಾಧ್ಯಮದ ಸ್ನೇಹಿತರಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ತೆಲುಗುವಿಂದನೂ ಇವತ್ತು ನನಗೆ ಬಂದಿರತಕ್ಕಂಥ ಮಾಹಿತಿ ಅಲ್ಲೂ ಉತ್ತಮವಾದಂಥ ರೆಸ್ಪಾನ್ಸ್ ಇದೆ. ತೆಲುಗುನಲ್ಲೂ ಹೇಳ್ತಕ್ಕಂಥದ್ದು ದೊಡ್ಡ ಮಟ್ಟದಲ್ಲೇ ಚಿತ್ರ ಮೂಡಿ ಬಂದಿದೆ. ಇತ್ತೀಚೆಗೆ ತೆಲುಗು ಚಿತ್ರರಂಗದಲ್ಲೂ ಈ ರೀತಿಯ ಕಥೆಯನ್ನು ನಾವು ಕಂಡಿರಲಿಲ್ಲ. ಒಂದು ಉತ್ತಮವಾದಂಥ ಚಿತ್ರವನ್ನು ಕೊಟ್ಟಿದ್ದೀರಿ, ಒಬ್ಬ ಕಲಾವಿದನನ್ನು ಇವತ್ತು ಕೊಟ್ಟಿದ್ದೀರಿ ಅಂತಕ್ಕಂಥದ್ದನ್ನು ತೆಲುಗಿನ ಅಲ್ಲಿಯ ನಮ್ಮ ಹಲವಾರು ಪ್ರಮುಖರು ದೂರವಾಣಿ ಮುಖಾಂತರ ನನಗೆ ಬೆಳಗ್ಗೆಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ.